ಕ್ಷೇತ್ರ ಜೇನುಕಲ್ಲಮ್ಮ ಕ್ಷೇತ್ರ ಬಹಳ ಪುರಾತನವಾದ್ದು. ಸುಮಾರು 800 ವರ್ಷಗಳ ಹಿಂದೆ ಈ ಜೇನುಕಲ್ಲಮ್ಮ ತಾಯಿ ಹಳೆಯ ಮನಘಟ್ಟದಿಂದ ಇಲ್ಲಿಗೆ ಬಂದಿರತಕ್ಕಂಥ ಒಂದು ದಂತಕಥೆ ನಮ್ಮ ಹತ್ರ ಇದೆ. ನಮ್ಮ ಹತ್ರ ಬರವಣಿಗೆ ಇರ್ತಕ್ಕಂಥ ದಾಖಲೆಗಳೇನಿಲ್ಲ. ಆದರೆ ಆ ದಂತಕಥೆನಲ್ಲಿ ಆ ತಾಯಿ ರಥದ ಮೇಲೆ ಬಂದಿದ್ದು, ಆ ರಥದ ಚಕ್ರ ಬಂಡೆ ಮೇಲೆ ಮಾರ್ಕ್ ಆಗಿರೋದು ಇವತ್ತಿಗೂ ಇದೆ. ಅಂತ ಇದರಲ್ಲಿ ಬಂದಿದ್ದಾರೆ, ಇಲ್ಲಿ ನೆಲೆಸಿದ್ದಾರೆ. ಈ ಥರ ಬಂಡೆ, ಈ ಥರ ಜಾಗವನ್ನು ಆ ತಾಯಿ ಸೆಲೆಕ್ಟ್ ಮಾಡಿದ್ದಾರೆ. ಈ ಥರದ ಶಿಲೆ, ಏಕಶಿಲೆ, ಇಷ್ಟು ದೊಡ್ಡ ಏಕಶಿಲೆ ಬಹುಶಃ ಈ ರಾಜ್ಯದಲ್ಲಿ, ಈ ಪ್ರಪಂಚದಲ್ಲೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಶಿಲೆ ಒಳಗೆ ಇಲ್ಲಿ ಬಂದಿದ್ದಾರೆ. ಈ ಭಾಗದ ಎಲ್ಲ ಭಕ್ತರು ಕೂಡ ಆ ತಾಯಿ ನಂಬಿದ್ದಾರೆ. ಆ ತಾಯಿಯ ಆಶೀರ್ವಾದದಿಂದ ಈ ಭಾಗಕ್ಕೆ, ಈ ಪ್ರಾಂತ್ಯಕ್ಕೆ, ಆ ತಾಯಿಯ ಭಕ್ತರಿಗೆ ಯಾವುದೇ ಕರೋನಾ ಆಗಲಿ, ಬರಗಾಲ ಆಗಲಿ, ಪ್ರಳಯ ಆಗಲಿ ಯಾವುದೂ ಬಂದಿಲ್ಲ. ಈ ಭಾಗದಲ್ಲಿ ಒಳ್ಳೆಯ ಮಳೆ ಬೆಳೆ ಆಗ್ತದೆ. ಅದರ ಪ್ರತೀಕವಾಗಿ ಉದಾಹರಣೆಗೆ ಏನಪ್ಪ ಅಂದರೆ, ಪ್ರತಿ ವರ್ಷ ಪಿತೃಪಕ್ಷದಲ್ಲಿ ನಡ್ತಕ್ಕಂಥ ಜಾತ್ರೆಗೆ ಲಕ್ಷಾಂತರ ಜನ ಬಂದು ಹೋಗ್ತಾರೆ ಇಲ್ಲಿ. ಅವ್ರು ಮುಂಚೆ ಎಲ್ಲ ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ರು. ಈಗ ಅವರೆಲ್ಲ ಸುಖವಾಗಿರೋದ್ರಿಂದ, ಚೆಂದಾಗಿರೋದ್ರಿಂದ ವಾಹನದಲ್ಲೇ ಬರ್ತಾರೆ. ಆ ವಾಹನ ನಿಲ್ಲಿಸೋದಕ್ಕೆ ಈ ಕಾಡು ಪ್ರದೇಶದಲ್ಲಿ ಜಾಗ ಇಲ್ಲ. ಅದು ಕೊಡೂರು ತನಕ ವಾಹನ ನಿಲ್ತಕ್ಕಂಥ ಪರಿಸ್ಥಿತಿ. ನಾವು ಕೂಡ ಹೊರಗಡೆಯಿಂದ ಬಂದಿರತಕ್ಕಂಥ ವಾಹನ ನಿಲ್ಲೋದಕ್ಕೆ ಅನೇಕ ಶ್ರಮಪಟ್ಟು ನಾವು ನಮ್ಮ ಕಮಿಟಿಯವರೆಲ್ಲ ಅವಕಾಶ ಮಾಡಿದ್ರು ಕೂಡ ಈ ಜಾಗ ಯಾವುದು ಸಾಕಾಗ್ತಿಲ್ಲ. ಅಷ್ಟು ಜನಸಂಖ್ಯೆಯಲ್ಲಿ ಬರ್ತಾರೆ. ಅವ್ರ ಭಯ ಭಕ್ತಿಯಿಂದ ಬಂದು ಈ ಕ್ಷೇತ್ರದ ಸೇವೆ ಮಾಡ್ಕೊಂಡು ಹೋಗ್ತಾರೆ. ಇದು ಈ ಭಾಗದ ಚಾಮುಂಡೇಶ್ವರಿ ಅಂತ ಹೇಳ್ಬೋದು. ಈ ಚಾಮುಂಡೇಶ್ವರಿ ಎಲ್ಲ ಜನಾಂಗದವರಿಗೆ ರಕ್ಷಣೆಯನ್ನು ಕೊಟ್ಟಿದ್ದಾಳೆ. ಇದು ಮೈಸೂರಿನಲ್ಲಿ ಚಾಮುಂಡೇಶ್ವರಿ ಹೇಗೋ ಈ ಭಾಗದಲ್ಲಿ ಜೇನುಕಲ್ಲಮ್ಮ ಹಾಗೆ ಆಗಿ ಈ ಜೇನುಕಲ್ಲಮ್ಮ ದುರ್ಗಾ ಪರಮೇಶ್ವರಿ ಅಂತಕ್ಕಂಥ ದೇವಸ್ಥಾನ ಇವತ್ತು ನಡೀತಾ ಇದೆ.
ಜೇನುಕಲ್ಲಮ್ಮ ದುರ್ಗಾ ಪರಮೇಶ್ವರಿ.
ಇದಕ್ಕೆ ಸರ್ಕಾರದಿಂದ ಹಿಂದಿನ ಶಾಸಕರಾಗಿರ್ತಕ್ಕಂಥ ಹಾಲಪ್ಪನವರು ಈ ಕಟ್ಟಡ ನಿರ್ಮಾಣದಕ್ಕೆ ದುಡ್ಡು ಕಳಿಸಿದ್ರು, ದುಡ್ಡನ್ನು ಮಂಜೂರು ಮಾಡಿದರು, ನಮ್ಮನ್ನು ಈ ಕಮಿಟಿಗೆ ನೇಮಕ ಮಾಡಿದರು. ನಾವು ಈ ಕಮಿಟಿಯಲ್ಲಿ ಇರೋದಿಲ್ಲ ಅಂತ ಹೇಳಿದ್ವಿ, ಯಾಕೆಂದರೆ ನಾವು ಹಿಂದೆ ಮಾಡಿದ ಸ್ಥಳನೇ ಇದು, ಆದರೂ ಕೂಡ ನಾವೇ ಇರಬೇಕು ಅಂತ ಹಾಕಿದ್ದಾರೆ. ನಮ್ಮ ಜೊತೆಗೆ ಇಲ್ಲಿ ಸುಧೀರ್ ಭಟ್ರು ಮತ್ತು ವಿಜಯೇಂದ್ರ ಇವರೆಲ್ಲ ನಮ್ಮ ಜೊತೆಗೆ ಕೆಲಸ ಮಾಡ್ತಾರೆ. ಈ ಕಟ್ಟಡ ಕೆಲಸ ಆಗ್ತಾ ಇದೆ. ಸರ್ಕಾರದಿಂದ ಹಾಲಪ್ಪನವರು ಮಂಜೂರು ಮಾಡಿಸಿರ್ತಕ್ಕಂಥ ದುಡ್ಡು ಒಂದು ಸ್ವಲ್ಪನೂ ನಮ್ಮ ಕೈಗೆ ಸಿಕ್ಕಿಲ್ಲ. ಆಮೇಲೆ ನಾವೇ ಹುಂಡಿ ಹಾಕಿ ಕಾಣಿಕೆ ಇರ್ತಕ್ಕಂಥ ದುಡ್ಡು ಹೊಸನಗರದಲ್ಲಿದೆ. ಅದು ಮುಜರಾಯಿ ಕಮಿಷನಿಂದ ಆರ್ಡರ್ ಮಾಡಿಸಿದ್ವಿ. ನಮಗೆ ಅರ್ಧ ದುಡ್ಡು ಕೊಟ್ಟಿದ್ದಾರೆ, ಅರ್ಧ ದುಡ್ಡು ಕೊಟ್ಟಿಲ್ಲ, ಇನ್ನೂ ಕೂಡ ಅದಾಗಿಲ್ಲ, ಆ ದುಡ್ಡು ಬಂದಿಲ್ಲ. ಈ ಹಾಲಪ್ಪನವರು ಸುಮಾರು 1 ಕೋಟಿ ರೂಪಾಯಿನ ಮಂಜೂರು ಮಾಡಿಸಿದ್ರು. ಈ ಕಾಂಗ್ರೆಸ್ ಸರ್ಕಾರ ಈ ಗ್ಯಾರಂಟಿ ಯೋಜನೆಗಾಗಿ ಎಲ್ಲ ದುಡ್ಡನ್ನು ನಿಲ್ಲಿಸಿ ಯಾವ ದುಡ್ಡು ಬಂದಿಲ್ಲ. ಈ ಭಕ್ತರ ಕಾಣಿಕೆಯಿಂದ ನಾವು ಇದೆಲ್ಲ ಮಾಡ್ತಾಯಿದ್ದೀವಿ. ಇಲ್ಲಿ ರಸ್ತೆ ಇರಲಿಲ್ಲ, ಮೊನ್ನೆ ಕಾಂಕ್ರೀಟ್ ರಸ್ತೆ ಮಾಡಿದ್ದೀವಿ. ಇನ್ನು ಕೂಡ ಮೆಟ್ಲು ಮಾಡಬೇಕಾಗಿದೆ. ಇಲ್ಲಿ 108 ಮೆಟ್ಲು ಬರಬೇಕಾಗತ್ತೆ. ಇನ್ನೂ ಬಹಳ ಕೆಲಸ ಇದೆ. ಅದಕ್ಕಾಗಿ ನಾವು ಎಲ್ಲ ಭಕ್ತರಲ್ಲಿ ಬೇಡಿಕೊಳ್ತಾ ಇದ್ದೀವಿ. ಸರ್ಕಾರದಲ್ಲಿ ಬೇಡಿಕೆ ಮಾಡೋಕೆ ಆಗೋದಿಲ್ಲ. ಈಗ ಭಕ್ತರೆಲ್ಲರೂ ಕೂಡ ತಮ್ಮ ತಮ್ಮ ಶಕ್ತಾನುಸಾರ ಕಾಣಿಕೆಯನ್ನು ಕೊಡಬೇಕು. ಅದನ್ನು ಪ್ರಾಮಾಣಿಕವಾಗಿ ಒಂದು ಕಾಸು ಕೂಡ ಆ ಕಡೆ ಈ ಕಡೆ ಹೋಗದಿದ್ದ ಕಟ್ಟಡವನ್ನು ನಾವು ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ಭಕ್ತರು ಕೂಡ ಕೈ ಜೋಡಿಸ್ಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ನಿಮ್ಮ ಮೂಲಕ ನಾವು ಮಾಡ್ತೀವಿ.
12ನೇ ತಾರೀಕಿನ ಚಂಡಿ ಹೋಮ ಇದೆ. ಅವತ್ತಿನ ದಿವಸನ ಇಲ್ಲಿ ಒಂದು ಮುಖಮಂಟಪ
ಇದೇ 12ನೇ ತಾರೀಕು ಚಂಡಿ ಹೋಮ ಇದೆ. ಅದೇ ದಿವಸ ಈ ದೇವರಿಗೆ, ಈ ದೇವಸ್ಥಾನಕ್ಕೆ, ಎಲ್ಲ ದೇವಸ್ಥಾನಗಳಿಗೂ ಒಂದೊಂದು ಒಂದು ವಿಧಿವತ್ತಾದ ಇದಿರ್ತವೆ. ದೇವಸ್ಥಾನ
ಮುಖಮಂಟಪ
ಬಾಗಿಲು, ಮುಖಮಂಟಪ ಇರ್ತದೆ. ಅದಕ್ಕೋಸ್ಕರ ಒಂದು ಮಹಾದ್ವಾರ ಮಾಡೋದಕ್ಕಾಗಿ ನಾವು ನಮ್ಮ ಕಮಿಟಿಯವರೆಲ್ಲ ದುಡ್ಡಿಲ್ಲದೆ ಹೋದರೂ ಕೂಡ ಮಹಾದ್ವಾರನ ಮಾಡೋದಕ್ಕಾಗಿ ಎಲ್ಲ ಸ್ಕೆಚ್ಚು ಪ್ಲ್ಯಾನ್ ಎಲ್ಲ ತಯಾರು ಮಾಡಿ
ಗೋಪಾಲಕೃಷ್ಣ ಗೋಪಾಲಕೃಷ್ಣ ಮುಖಾಂತಿ ಶಿಲಾನ್ಯಾಸ.
ಅದಕ್ಕೆ ಅದರ ಶಂಕುಸ್ಥಾಪನೆಗೆ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಅವರು 12ನೇ ತಾರೀಕು ಬಂದು ಅದಕ್ಕೆ ಶಂಕುಸ್ಥಾಪನೆ ಮಾಡ್ತಾರೆ. ಅದರ ಕಟ್ಟಡವನ್ನು ಕೂಡ ಅತಿ ಶೀಘ್ರದಲ್ಲಿ ಮಾಡಬೇಕು ಅಂತಕ್ಕಂಥ ಹುಮ್ಮಸ್ಸು ನಮ್ಗೆಲ್ರಿಗೂ ಇದೆ. 12ನೇ ತಾರೀಕು ಶಂಕುಸ್ಥಾಪನೆ ಮಾಡಿ ಹೋಗ್ತಾರೆ. ಇವರು ಗೋಪಾಲಕೃಷ್ಣ ಅವರು.
ಈಗ ಹಾಲಿ ಶಾಸಕರು ಗೋಪಾಲಕೃಷ್ಣ ಬೇಳೂರು ಅವರು ಸರ್ಕಾರದಿಂದ ಯಾವ್ದಾದ್ರು ಯೋಜನೆಗಳ ಅಂದ್ರೆ ಅನುದಾನ ಏನಾದರೂ ಕೊಡ್ಲಿಕ್ಕೆ ಮುಂದಾಗಿದ್ದಾರಾ?
ಅವ್ರಿಗೆ ಅನುದಾನ ಏನು ಕೊಡ್ಲಿಕ್ಕೆ ಇಲ್ಲಿ ತನಕ ಅವರು ಈ ಸ್ಥಳಕ್ಕೆ ಬಂದಿರಲಿಲ್ಲ.
ಕೊಡ್ಲಿಲ್ಲ, ಪ್ರಯತ್ನ ಮಾಡೋಣ ಅಂತ ಹೇಳಿದ್ದಾರೆ.
ಅವತ್ತಿನ ದಿವಸ ಅವರು ಬರ್ತಾರೆ. ಅವತ್ತು ಅವ್ರಿಗೆ ಪ್ರಸ್ತಾಪ ಮಾಡಿ ಅನೇಕ ಬೇಡಿಕೆಗಳನ್ನ ಇಡ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಅವರು ಕೂಡ ಮಾಡ್ತಾರೆ. ಅವರು ಭಕ್ತರು ಹಿಂದೆಲ್ಲ ಬಂದಿದ್ದಾರೆ, ಆದ್ರೆ ಅವ್ರು ಈ ಸಾರಿ ಶಾಸಕರಾದ ಮೇಲೆ ಬಂದಿಲ್ಲ. ಆದ್ರೆ ಯಾಕೋ ನೋಡಿ, ವಿಜಯದಶಮಿ ದಿವಸ ಈ ವರ್ಷದಲ್ಲಿ ಪವಿತ್ರವಾದ ದಿನ ಅಂತ ಹೇಳೋದಾದ್ರೆ ವಿಜಯದಶಮಿ. ಆ ವಿಜಯದಶಮಿ ದಿವಸನೇ ಬರೋದಕ್ಕೆ ಅವ್ರು ಒಪ್ಪಿದ್ದಾರೆ. ಈ ಎಲ್ಲ ಕೆಲಸಕ್ಕೆ ಕೈ ಜೋಡಿಸ್ತಾರೆ, ಅವರು ಕೂಡ ನಮ್ಮ ಸಹಕರಿಸ್ತಾರೆ ಅಂತಕ್ಕಂಥ ಭರವಸೆ ನಮ್ದಿದೆ.
ತಾವು ಕೂಡ ಈ ಹಿಂದೆ ಶಾಸಕರಾದವರು ಕ್ಷೇತ್ರಕ್ಕೆ.
ಹಿಂದೆ ಶಾಸಕರಾಗಿದ್ದು ಮತ್ತೆ ಈಗ ಶಾಸಕರಾಗಿದ್ದು
4 ಬಾರಿ ಶಾಸಕರಾಗಿದ್ರು. ಹಾ ಹಾ, ಎಷ್ಟು ಬಾರಿ ಶಾಸಕರಾಗಿದ್ರಿ?
ನೀವು
ಇವರು ಮೂರನೇ ಬಾರಿ, ಅವರು ಮೂರನೇ ಬಾರಿ, ನಾವು 3 ಬಾರಿ ಶಾಸಕರಾಗಿದ್ವಿ.
ಅಲ್ಲ, ನೀವು
ನಾವು ಶಾಸಕರಾಗಿದ್ದಾಗ ಈ ಕ್ಷೇತ್ರನ ಸ್ವಲ್ಪ ಕೆಲಸ ಮಾಡಿದ್ವಿ.
ಓಹೋ.
ಏನೇನು ದುಡ್ಡಿರ್ಲಿಲ್ಲ, ಏನೋ ಸಣ್ಣ ಪುಟ್ಟಕ್ಕೆ ರಸ್ತೆ ಮಾಡಿದ್ವಿ.
ಆಗ ನೀವಿದ್ದಾಗ ಏನ್ ಅನುದಾನ ಕೊಟ್ಟಿದ್ರಿ ನೀವು ಶಾಸಕರಾಗಿದ್ದಾಗ?
ನಾವಿದ್ದಾಗ ಸರ್ಕಾರದಿಂದ ಏನು ಮಾಡಿಲ್ಲ. ಈ ಕಟ್ಟಡನ ಮಾಡಿಸಿದ್ವಿ, ಇಲ್ಲಿ ರಸ್ತೆ ಮಾಡಿಸಿದ್ವಿ, ವಿದ್ಯುತ್ ಶಕ್ತಿ ಮಾಡಿದ್ವಿ, ಕುಡಿಯೋ ನೀರಿಗಾಗಿ ಬೋರ್ವೆಲ್ ತೆಗೆದ್ವಿ. ಮತ್ತೆ ಈ ಈ ಈ ದೇವಸ್ಥಾನಕ್ಕೆ ಏನೇನು ಅಗತ್ಯ ವಸ್ತು ಬೇಕಾಯ್ತು, ಎಲೆಕ್ಟ್ರಿಸಿಟಿ ಮಂಜೂರು ಮಾಡಿಸಿದ್ವಿ, ಬೋರ್ ತೆಗೆದ್ವಿ, ಮತ್ತೆ ಇಲ್ಲಿ ಬಾವಿ ಒಂದು ಮಾಡಿದ್ವಿ, ಕುಡಿಯೋ ನೀರಿನ ಬಾವಿನ ಮಾಡಿದ್ವಿ. ಆವಾಗ ಮಾಡಿದ್ವಿ. ಇದು ಈಗ ನಾವು ಎರಡನೇ ಬಾರಿಗೆ ಇಲ್ಲಿ ಬಂದಿರೋ ದೇವಸ್ಥಾನಕ್ಕೆ. ಇನ್ನ ಸರ್ಕಾರ ನೇಮಿಸಿರ್ತಕ್ಕಂಥ ಕಮಿಟಿಗೆ ನಾವು
ಈಗ ಮುಜರಾಯಿ ದೇವಿ ದೇವಸ್ಥಾನ ಮುಜರಾಯಿ.
ಮುಜರಾಯಿ ದೇವಸ್ಥಾನ ಆಗಿದೆ. ಈ ಮುಜರಾಯಿ ದೇವಸ್ಥಾನ ಮಾಡೋದನ್ನು ಕೂಡ ನಾನೇ, ಮುಜರಾಯಿ ಸೇರಿಸಿದ್ದು ಕೂಡ ನಾನೇ. ಯಾಕೆಂದ್ರೆ ಇಲ್ಲಿ ಕಾಡಿತ್ತು, ಜನ ಬರೋದಕ್ಕೆ ಹೋಗೋದಕ್ಕೆ ಖಾಸಗಿಯವರು ಯಾರು ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಮುಜರಾಯಿ ಸೇರಿ ಆ ಮುಜರಾಯಿಯಿಂದ ಈಗ ಇಷ್ಟೊಂದು ಕೆಲಸ ಆಗ್ತಾ ಇದೆ. ಇನ್ನೂ ಕೆಲಸ ಆಗೋದಿದೆ.
ಓಕೆ, ಧನ್ಯವಾದ.
ಗೋಪಾಲಕೃಷ್ಣ ಅವರು ಬರ್ತಾರೆ, ಅವರು ಈ ಭಾಗದ ಪ್ರದೇಶ ನೋಡ್ತಾರೆ, ಮತ್ತೆ ಈ ಸ್ಥಿತಿನ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯವನ್ನು ಅವ್ರು ನೋಡಿ ಮೆಚ್ಕೊಂಡು ಇನ್ನೂ ನಮ್ಮ ಜೊತೆಗೆ ಅವ್ರು ಸೇರ್ತಾರೆ, ಅವ್ರಿಗೂ ಶ್ರೇಯಸ್ಸು ಸಿಗ್ತದೆ ಅಂತಕ್ಕಂಥ ಮಾತು ನಾವು ನಾಳೆ ಹೇಳಬೇಕಾಗಿದೆ. ಈ ತಾಯಿಯನ್ನು ನಂಬಿದವರು ಯಾರು ಹಾಳಾಗಿಲ್ಲ. ಅದಕ್ಕಾಗಿ ಅವರು ಕೂಡ ನಮ್ಮ ಜೊತೆ ಕೈ ಜೋಡಿಸ್ತಾರೆ. ಅವರು ಕೂಡ ಅವರ ಅನುದಾನದಲ್ಲಿ ಏನಾದ್ರು ಏನು ಕೊಡ್ತಾರೋ ಅದನ್ನು ಕೊಡಿಸೋದಕ್ಕೆ ನಾವೆಲ್ಲ ಒತ್ತಾಯ ಮಾಡ್ತೀವಿ.
ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ಆ ಬೆಟ್ಟ, ಆ ಬೆಟ್ಟದಲ್ಲಿ ಈ ದೇವರು ಇದ್ದಿದ್ದು ಮುಂಚೆ. ಹಿಂದೆ ಇದೇ ರೀತಿಯಾಗಿ ಅಲ್ಲಿ ಜಾತ್ರೆ ನವರಾತ್ರಿ ಎಲ್ಲವೂ ನಡೀತಾ ಇತ್ತು. ಆ ನಂತರದಲ್ಲಿ ಹೀಗೆ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗಿ ಗೊತ್ತಿಲ್ಲದೆ ಭಕ್ತಾದಿಗಳು ಅಲ್ಲಿಗೆ ಆ ಜಾಗಕ್ಕೆ ಹೋದಾಗ ದೇವ್ರ ದರ್ಶನ ಮಾಡಿ ಬರಬೇಕಾದ್ರೆ ಅಲ್ಲಿ ಮಲಿನವಾಗತ್ತೆ, ಅವ್ರಿಗೆ ಭಕ್ತಾದಿಗಳಿಗೆ ತೊಂದರೆ ಆಗತ್ತೆ. ಆ ಕಾರಣಕ್ಕೋಸ್ಕರವಾಗಿ ಆ ದಿವಸ ಆ ದೇವರು ಅಲ್ಲಿಂದ ಹೊರಟು ಬಿಟ್ಟು ಸೀದಾ ಬಂದು ಮಧ್ಯದಲ್ಲಿ ಒಂದು ಕೊಳ ಇದೆ, ಆ ಕೊಳದಲ್ಲಿ ಸ್ನಾನ ಮಾಡಿ ಇಲ್ಲಿ ಈ ಜಾಗ ಹುಡುಕ್ತಾ ಬಂದಾಗ ಇಲ್ಲಿ ಪಕ್ಕದಲ್ಲಿ ಒಂದು 150 ಅಡಿ ಬಂಡೆ ಸೀಳಾಗಿರೋ ಗುರ್ತಿದೆ. ಆ ನಂತರ ಈ ಬೃಹತ್ ಆಕಾರದ ಬಂಡೆಯ ಒಳಗಡೆ ಮಗ ಪರಶುರಾಮ ಕೂತು ತಪಸ್ಸು ಮಾಡಿರ್ತಕ್ಕಂಥ ಗುಹೆ ಇದೆ. ಅವರ ಅಪ್ಪ ಜಮದಗ್ನಿ ಅವರು ಕೂತು ತಪಸ್ಸು ಮಾಡಿರ್ತಕ್ಕಂಥ ಗುಹೆ ಇದೆ. ಆ ನಂತರದಲ್ಲಿ ಇದ್ರ ವಾಹನವಾಗಿರ್ತಕ್ಕಂಥ ಹುಲಿ ಗುಹೆನೂ ಮೇಲ್ಗಡೆ ಇದೆ, ಅವನ್ನೆಲ್ಲ ನೋಡ್ಬೇಕು. ಇದು ಲಕ್ಷ್ಮಿ, ಇದು ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಅಂತ ಹೇಳಿ, ಮಹಾಕಾಳಿ ರೇಣುಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳಿ, ರೇಣುಕಾಮ್ನವರು ಇದು ದುರ್ಗಾಮ್ನವರು, ಹಾಗೆ ರೇಣುಕಾ ದುರ್ಗಾ ಪರಮೇಶ್ವರಿ ಅಂತ ಹೇಳಿ ಇದನ್ನ ಪೂಜೆಯನ್ನು ಮಾಡ್ತೀವಿ. ಈಗ ಜಾತ್ರೆ 15 ದಿವಸ ಜಾತ್ರೆ ನಡೆಸಿಬಿಟ್ಟು ಆ ನಂತರ ಈಗ ಶರನ್ನವರಾತ್ರಿ ಪ್ರಾರಂಭ ಆಗಿದೆ. ಈಗ ಪ್ರತಿ ದಿವಸ ಸಹ 3 ಹೊತ್ತು ಪೂಜೆ ಇರ್ತದೆ. ಬೆಳಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ ಸ್ವಲ್ಪ ಹೊತ್ತು ಪೂಜೆ ಇರ್ತದೆ.
ಶ್ರೀ ಜೇನುಕಲ್ಲಮ್ಮ ದೇವಿಯ
ಆವಾಗ ಪಂಚಾಮೃತ ಅಭಿಷೇಕ, ಅಷ್ಟೋತ್ತರಶತ ಕುಂಕುಮಾರ್ಚನೆ ಇವೆಲ್ಲವೂ ನಡೀತಾ ಇದೆ ಮತ್ತು ಸಪ್ತಶತಿ ಪಾರಾಯಣ ಸಹ ನಡೀತಾ ಇದೆ.
ಮತ್ತು ನವರಾತ್ರಿಯಲ್ಲಿ ಪ್ರತಿನಿತ್ಯವೂ ಕೂಡ ನವರಾತ್ರಿಯಲ್ಲಿ 9 ದಿವಸ ಕೂಡ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆ ಆಗ್ತದೆ ಭಕ್ತರ ಎಲ್ಲ ನೆರವಿನೊಂದಿಗೆ.
ಸಾಮೂಹಿಕವಾಗಿ
ಆಮೇಲೆ ದಶಮಿ ಮತ್ತು ಅವರು 3-4 ಸಾವಿರ ಜನಗಳ ಊಟಕ್ಕೆ ಇದಾಗ್ತಾರೆ.
ದಶಮಿ ದಿನ ನಿರಂತರ 9 ದಿನ ಇದೇ ತರ 1,500, 2,000 ಜನ ತನಕ ಆಗ್ತಾರೆ.
ದಶಮಿ ದಿನ ಚಂಡಿಕಾ ಹೋಮ ವಿಶೇಷವಾಗಿ ಪೂಜೆಗಳು.
ಎಲ್ಲ ಭಕ್ತರು ಕೊಟ್ಟು ಇದ್ರಲ್ಲೇ ಎಲ್ಲ ಸೇವೆ ಮಾಡ್ತಾ ಇರ್ತೀವಿ.